Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ 73. ಆರವ್ ಹಾಗೂ ಪ್ರಾದ್ಯ ಇದ್ದಲ್ಲಿಗೆ ಹೋಗಲೆಂದು ಎದ್ದು ನಿಂತ ಅಭಿ ಅತ್ತ ಹೋಗದೆ ಮತ್ತ ಅವನ ಜಾಗದಲ್ಲಿಯೇ ಕೂತ. ಇವಳು ಇಂಥವಳು ಅಂತ ಮೊದಲೇ ಗೊತ್ತಿದ್ರೆ ಇವಳ ಕಡೆ ತಿರುಗಿಯೂ ನೋಡ್ತಿರ್ಲಿಲ್ಲ. ಛೀ, ಎಷ್ಟು ಆರಾಮಾಗಿ ಕೂತು ಮಾತಾಡ್ತಾ ಇದ್ದಾಳೆ. ಇವಳು ನನ್ನ ಪ್ರೀತಿಸಿದವಳ? ಇವರಿಬ್ಬರಿಗೆ ಕಾಲೇಜ್ ಡೇಸ್ ನಿಂದನೂ ಲವ್ ಇತ್ತು ಅನ್ಸುತ್ತೆ. ನಾನೇ ಇವಳನ್ನ ನಂಬಿ ಬಕ್ರ ಆದೆ. ಪ್ರೀತಿ, ನಂಬಿಕೆ ಅದು ಇದು ಅಂತ ವೇದಾಂತ ಮಾತಾಡ್ತಾ ಇದ್ಲು. ಈಗ ನೋಡಿದ್ರೆ ಇನ್ನೊಬ್ಬನ ಜೊತೆ ಹೀಗೆ. ಹಳೆಯ ದಿನಗಳನ್ನೊಮ್ಮೆ ನೆನೆದವ ಟೇಬಲ್ ಮೇಲಿದ್ದ ಗಾಜಿನ ಲೋಟದಲ್ಲಿದ್ದ ನೀರ್ ಕುಡಿದು ಮುಗಿಸಿ ಆ ಗ್ಲಾಸ್ನ ಕೈಯಲ್ಲಿ ಬಿಗಿಯಾಗಿ ಹಿಡಿದಾಗ ಗಾಜು ಒಡೆದು ಗಾಜಿನ ಚೂರು ಅವನ ಅಂಗೈಗೆ ಚುಚ್ಚಿಕೊಂಡಿತು. ಜನರಿಂದ ತುಂಬಿ ಹೋಗಿದ್ದ ಕೆಫಿಟೇರಿಯಾದಲ್ಲಿ ಅಭಿಯ ಕೈ ಸೀಳಿದ ಗಾಜಿನ ಸದ್ದು ಯಾರಿಗೂ ಕೇಳಿಸಲಿಲ್ಲ. ಅವನ ಆಸುಪಾಸು ಕೂತಿದ್ದ ಮೂರು ನಾಲ್ಕು ಜನ ನೋಡಿದರೂ ಅವನ ಹುಚ್ಚುತನ ಅಂದುಕೊಂಡು ಯಾರೊಬ್ಬರೂ ಅವನನ್ನ ಪ್ರಶ್ನಿಸಲಿಲ್ಲ. ಪ್ರಾದ್ಯ ಕಡೆ ನೋಡಿದವನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಈ ಗಾಯ ನಂಗೆ ನೋವಾಗ್ತಾ ಇಲ್ಲ, ಯಾಕೆ ಗೊತ್ತಾ? ಇದಕ್ಕಿಂತ ದೊಡ್ಡ ನೋವು ನೀನು ಈಗಾಗಲೇ ಕೊಟ್ಟಿದ್ಯಾ. ನೋವು ದೇಹಕ್ಕಾದ್ರೆ ಎಲ್ಲರಿಗೂ ಗೊತ್ತಾಗತ್ತೆ, ಆದ್ರೆ ಮನ್ಸಿಗಾದ್ರೆ, ಅದರಲ್ಲೂ ಮನಸ್ಸಲ್ಲಿ ಇರೋರೇ ಮನಸ್ಸಿಗೆ ನೋವು ಮಾಡಿದ್ರೆ ಯಾರಲ್ಲಿ ಹೇಳ್ಬೇಕು? ಕೈಗೆ ಅಂಟಿದ ಗಾಜಿನ ಚೂರು ತೆಗೆದು ಕುಡಿದು ಮುಗಿಸಿದ ಕಾಫಿ ಕಪ್ ಒಳಗಡೆ ಹಾಕಿ ಟಿಶ್ಯೂ ಪೇಪರ್ನಿಂದ ರಕ್ತ ಒರೆಸಿದ. ಸರ್, ಏನಾಯ್ತು? ಈ ಗಾಯ ಹೇಗಾಯ್ತು? ತುಂಬಾ ರಕ್ತ ಬರ್ತಿದೆ, ನಾನು ಹೋಗಿ ಫಸ್ಟ್ ಏಡ್ ಕಿಟ್ ತಗೊಂಡ್ ಬರ್ತೀನಿ ಹೇಳಿ ಅಭಿ ಉತ್ತರಕ್ಕೆ ಕಾಯದೆ ಅಲ್ಲಿಂದ ಹೋಗಲು ನೋಡಿದ ವೇಟರ್ನ ತಡೆದ ಅಭಿ. ಏನೂ ಆಗಿಲ್ಲ, ನೀವು ತೊಂದರೆ ತಗೋಬೇಡಿ. ಕಾಫಿ ಬಿಲ್ ಜೊತೆ ಒಂದು ನೀರಿನ ಗ್ಲಾಸ್ ಒಡೆದೋಯ್ತು, ಅದಕ್ಕೂ ಸೇರಿಸಿ ಬಿಲ್ ತನ್ನಿ ಗಾಯ ಒರೆಸುತ್ತಾ ಹೇಳಿದ. ಸರ್, ಲವ್ ಪ್ರಾಬ್ಲಮ್ಮಾ? ಕೇಳಿದ ವೇಟರ್ ಮಾತಿಗೆ ನಕ್ಕ ಅಭಿ, ಲವ್ ಮಾಡಿದ್ದೇ ಪ್ರಾಬ್ಲಮ್ ಹೇಳಿದ. ಅಭಿ ಮಾತಿಗೆ ಏನು ಹೇಳಬೇಕೋ ತೋಚದೆ ವೇಟರ್ ಬಿಲ್ ತರಲು ಹೋದ. ಬಿಲ್ ತೆತ್ತು ಅಲ್ಲಿಂದ ಹೋಗಲು ಎದ್ದು ನಿಂತವ ಪ್ರಾದ್ಯ ಆರವ್ನ ನೋಡಿ ಅವರಿಬ್ಬರನ್ನು ದಾಟಿಕೊಂಡೇ ಮುಂದೆ ನಡೆದ. ಅಭಿ ಎದ್ದು ಹೋಗುವಾಗ ನೋಡಿದ ಪ್ರಾದ್ಯ ಅಲ್ಲಿ ಅವನನ್ನು ನಿರೀಕ್ಷಿಸಿರಲಿಲ್ಲ. ಭಯದಲ್ಲಿ ಒಮ್ಮೆ ಉಗುಳು ನುಂಗಿಕೊಂಡಳು. ಅವನ ಜೊತೆ ಮಾತಾಡಬೇಕು ಅಂದುಕೊಂಡಿದ್ದು ನೆನಪಾಗಿ ಅವಸರದಲ್ಲಿ ಆರವ್ಗೆ ಬಾಯ್ ಹೇಳಿ ಅಭಿ ಹೋದ ಕಡೆಯೇ ನೋಡುತ್ತಾ ಅವನ ಹಿಂದೆ ನಡೆದಳು. ಅಭಿ ಪ್ಲೀಸ್ ನಿಂತ್ಕೋ. ಅವನ ಹಿಂದಿನಿಂದ ಪ್ರಾದ್ಯ ಕೂಗಿದ್ದು ಕೇಳಿಸಿದರೂ ನಿಲ್ಲದೆ ಮುಂದೆ ನಡೆದ ಅಭಿ. ಅಭಿ ಪ್ಲೀಸ್ ನಿಂತ್ಕೋ, ನಿನ್ ಜೊತೆ ಮಾತಾಡ್ಬೇಕು ಪ್ಲೀಸ್. ಅವನ ಹೆಜ್ಜೆಯ ವೇಗಕ್ಕೆ ನಡೆಯಲಾರದೆ ಒಂದೆಡೆ ನಿಂತು ಅವನನ್ನು ಕೂಗಿ ಹೇಳಿದಳು. ತಿರುಗಿ ನೋಡಬಾರದೆಂದು ಎಷ್ಟು ಅಂದುಕೊಂಡರೂ ಅವನಿಂದ ಆಗಲಿಲ್ಲ. ಅವಳೆಡೆ ತಿರುಗಿ ಎರಡು ಕೈ ಅವನ ಪ್ಯಾಂಟ್ ಜೇಬೊಳಗೆ ಹಾಕಿ ನಿಂತ.
ಅಭಿ, ಯಾಕೆ ನೀನು ನನ್ನ ಕಾಲ್ ರಿಸೀವ್ ಮಾಡಲ್ಲ? ನಿಂಗೆ ಎಷ್ಟು ಕಾಲ್ ಮಾಡಿದೆ ಗೊತ್ತಾ? ಅವನ ಸನಿಹ ಹೋಗಿ ನಿಂತು ಕೇಳಿದವಳಿಗೆ ಉತ್ತರಿಸಬೇಕು ಅನಿಸಲಿಲ್ಲ ಅಭಿಷ್ಟನಿಗೆ. ಅಭಿ, ನೀನು ನನ್ನ ತಪ್ಪು ತಿಳ್ಕೊಂಡಿದ್ಯಾ? ಆವತ್ತು ಅದೇನಾಯ್ತು ಅಂದ್ರೆ ಅವಳು ಹೇಳುವ ಮುನ್ನ ಅವಳ ಮುಖದ ಮುಂದೆ ಅಂಗೈ ಅಡ್ಡ ಹಿಡಿದ. ನೀನ್ ಯಾವ ಮಾತು ಕೂಡ ಕೇಳೋ ಆಸಕ್ತಿ ನನಗಿಲ್ಲ. ಮತ್ತೆ ನಿನ್ನನ್ನ ನಂಬುವಂತ ಮೂರ್ಖ ಕೂಡ ನಾನಲ್ಲ. ನಿನ್ ಸುಳ್ಳು ಕಟ್ಟುಕತೆ ನೀನೇ ಇಟ್ಕೊ. ನನ್ ಹಿಂದೆ ಯಾಕೆ ಓಡಿ ಬಂದೆ ಅದು ಹೇಳಿ ಹೋಗು. ಅಲ್ಲಿ ನಿನ್ ಬಾಯ್ ಫ್ರೆಂಡ್ ನಿನ್ಗೋಸ್ಕರ ಕಾಯ್ತಾ ಇರ್ಬೋದು. ಅವಳ ಮುಖ ನೋಡದೆ ಎತ್ತಲು ನೋಡುತ್ತಾ ಹೇಳಿದ. ಯಾರು ನನ್ನ ಬಾಯ್ ಫ್ರೆಂಡ್? ಏನೇನೋ ಹೇಳ್ಬೇಡ ಅಭಿ. ಆರವ್ ನನ್ನ ಕ್ಲಾಸ್ಮೇಟ್ ಅಷ್ಟೇ. ಪ್ರಾದ್ಯ ಹೇಳಿದಾಗ ವ್ಯಂಗ್ಯವಾಗಿ ನಕ್ಕ ಅಭಿ. ಸಾಕ್ ನಿಲ್ಲಿಸು ನಿನ್ನ ನಾಟಕ. ನೀನು ಎಂಥವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಭಾವನೆಗಳ ಜೊತೆ ಆಟ ಆಡಿರೋ ನಿನ್ನ ನಾನು ಯಾವತ್ತೂ ಕ್ಷಮಿಸಲ್ಲ. ನೀನು ನನ್ನ ಹಿಂದೆ ಓಡಿ ಬರ್ತಿರೋದನ್ನ ಇಲ್ಲಿರೋ ಜನ ನೋಡಿದ್ದಾರೆ. ಅವರ್ಯಾರು ನನ್ನ ಬಗ್ಗೆ ತಪ್ಪು ತಿಳ್ಕೋಬಾರ್ದು ಅಂತ ನಿಂತು ನಿನ್ ಜೊತೆ ಇಷ್ಟು ಹೊತ್ತು ಮಾತಾಡಿದೆ. ಇಲ್ಲ ಅಂದ್ರೆ ನಿನ್ನಂತವಳ ಜೊತೆ ನಂಗೇನ್ ಮಾತು ಹೇಳಿದವ ಮತ್ತೆ ಅಲ್ಲಿಂದ ಹೋಗಲು ತಿರುಗಿದ. ಅಭಿ ಪ್ಲೀಸ್ ನನ್ನ ಮಾತು ಕೇಳು. ನೀನು ನನ್ನ ತಪ್ಪು ತಿಳ್ಕೊಂಡಿದೀಯ. ನಾನು ಮೊನ್ನೆ ನಿನ್ನ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡೋಕೆ ಕಾರಣ ನನ್ನಪ್ಪ. ಸತ್ಯವಾಗ್ಲೂ ಹೇಳ್ತಿದ್ದೀನಿ ಅಭಿ, ಮೊದಲು ನಾನು ನಿನ್ನ ಎಷ್ಟು ಪ್ರೀತಿಸ್ತಾ ಇದ್ನೋ ಈಗ ಕೂಡ ಅಷ್ಟೇ ಪ್ರೀತಿಸ್ತಾ ಇದ್ದೀನಿ. ನನ್ ನಂಬು ಅಭಿ, ನಾನು ನಿನ್ನ ಭಾವನೆಗಳ ಜೊತೆ ಆಟ ಆಡಿಲ್ಲ. ಪರಿಸ್ಥಿತಿಗೆ ಕಟ್ಟು ಬಿದ್ದು ನಿಂಗೆ ನೋವಾಗೋ ಹಾಗೆ ನಡ್ಕೋಬೇಕಾಯ್ತು. ಅದಕ್ಕೋಸ್ಕರ ನಿನ್ನಲ್ಲಿ 100 ಅಲ್ಲ 1000 ಬಾರಿ ಕ್ಷಮೆ ಕೇಳ್ತೀನಿ. ದಯವಿಟ್ಟು ನನ್ನ ಕ್ಷಮಿಸು ಅಭಿ ಪ್ಲೀಸ್. ಅವಳು ಸತ್ಯವನ್ನೇ ಹೇಳಿದರೂ ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ ಅಭಿ. ಕ್ಷಮೆ ಅದು ನಿಂಗೆ. ಪರಿಸ್ಥಿತಿಗೆ ಕಟ್ಟು ಬಿದ್ದು ನನ್ನನ್ನ ಟೈಮ್ ಪಾಸ್ಗೆ ಪ್ರೀತಿಸಿದ್ದು ಅಂತ ಹೇಳಿದ್ಯಾ? ನಿಂಗೆ ನಿಜವಾಗ್ಲೂ ಮನಸಾಕ್ಷಿ ಇದೆಯಾ? ನಿನ್ನಿಂದ ನಾನು ಕಳ್ಕೊಂಡಿದ್ದು ನನ್ನ ನೆಮ್ಮದಿಯ ಜೊತೆ ಒಂದು ಜೀವನ. ಆ ಜೀವನ ವಾಪಸ್ ತಂದ್ಕೊಡೋಕೆ ಆಗುತ್ತಾ ನಿನ್ಗೆ? ನಿಂಗ್ ಕ್ಷಮೆಗೆ ಅಷ್ಟೊಂದು ಪವರ್ ಇದೆಯಾ? ಇದ್ರೆ ನನ್ನ ಅಪ್ಪನನ್ನ ನಂಗೆ ವಾಪಸ್ ತಂದ್ಕೊಡು. ನಿನ್ ಮಾತು ಕೇಳಿ ನನ್ನ ಅಪ್ಪನ ಹೃದಯನೇ ಒಡೆದೋಯ್ತು. ಇನ್ನು ನನ್ಗೆ ಹೇಗಾಗಿರ್ಬೇಡ ಹೇಳು. ಅಕ್ಕನ ಸಾವಿನ ಶಾಕ್ನಿಂದಾನೇ ನಾನಿನ್ನೂ ಹೊರಗಡೆ ಬಂದಿಲ್ಲ. ಅಷ್ಟರಲ್ಲಿ ಮತ್ತೆ ಎರಡೆರಡು ಶಾಕ್ ನಾನು ಹೇಗ್ ತಡ್ಕೋಬೇಕಿತ್ತು? ನಾನು ಕೂಡ ಮನುಷ್ಯನೇ. ಹಳೆಯದನ್ನ ಯಾವುದನ್ನು ನೆನಪಿಸ್ಕೊಳ್ಳೋಕೆ ನಂಗೆ ಮನಸ್ಸಿಲ್ಲ. ನಿನ್ನಿಂದ ನಾನು ಈಗಾಗ್ಲೇ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ನಿನ್ನಷ್ಟಕ್ಕೆ ನೀನಿರು. ಮತ್ತೆ ಪ್ರೀತಿ ಪ್ರೇಮ ಅಂತ ನನ್ನ ಭಾವನೆಗಳ ಜೊತೆ ಆಟ ಆಡೋಕ್ ಬರ್ಬೇಡ ಹೇಳಿದ ಅಭಿ. ಅವನ ಮಾತು ಕೇಳಿ ಕಣ್ಣು ಕತ್ತಲೆ ಬಂದಂತಾಯಿತು ಪ್ರಾದ್ಯಾಗೆ. ಯಾರ ಜೊತೆ ಮಾತಾಡಿದರೆ, ಇರೋ ವಿಷಯ ಹೇಳಿದರೆ ಅಭಿ ತಪ್ಪು ಕಲ್ಪನೆ ಸರಿ ಹೋಗುವುದೆಂದು ಅಂದುಕೊಂಡಿದ್ದಳು. ಆ ವ್ಯಕ್ತಿಯೇ ಬದುಕಿಲ್ಲ ಅನ್ನೋ ಸತ್ಯ ಕೇಳಿ ಅವಳಿಗೂ ಆಘಾತವಾಯಿತು. ಅಭಿ, ಅಂಕಲ್ ಏನ್ ಹೇಳ್ತಿದ್ಯಾ ನೀನು? ಅಂಕಲ್ಗೆ ಏನಾಯ್ತು? ಅವನು ಹೇಳಿದ ವಿಷಯ ನಂಬಲಾಗದೆ ಅರಗಿಸಿಕೊಳ್ಳಲು ಆಗದೆ ಮತ್ತೆ ಕೇಳಿದಳು. ನಿನ್ ಮನೆಗೆ ಯಾಕಾದ್ರೂ ಬಂದಿದ್ರು. ಅದೇ ದಿನ ಅವರ ಸಾವಾಯ್ತು. ಅವರ ಸಾವಿಗೆ ಯಾರ್ ಕಾರಣ ಗೊತ್ತಾ? ನೀನು. ಹೌದು, ನೀನೇ ಅವರ ಸಾವಿಗೆ ಕಾರಣ. ನಿನ್ನ ಮೋಸದ ಪ್ರೀತಿನ ನಂಬಿ ನನ್ನ ಜೀವನ ಹಾಳಾಗಿ ಹೋಯ್ತು. ನನ್ನ ಅಪ್ಪನ ಜೀವನೇ ಹೋಯ್ತು. ಈ ಜನ್ಮದಲ್ಲಿ ಯಾರನ್ನು ಕೂಡ ನಂಬಲಾರದ ಸ್ಥಿತಿಗೆ ತಂದು ಬಿಟ್ಟೆ ನನ್ನ. ರಾಮಚಂದ್ರರ ಸಾವಿಗೆ ಅವಳನ್ನೇ ಹೊಣೆಯಾಗಿಸಿ ಅವಳನ್ನೇ ಜರಿಯತೊಡಗಿದ ಅಭಿ.
ಅಭಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನೇ ನೋಡಿದಳು. ನೀನು ಎಂಥ ಮೋಸಗಾರ್ತಿ ಅಂತ ಗೊತ್ತಾಗೋಕೆ ತುಂಬಾ ಸಮಯ ಹಿಡೀತು. ನನ್ನ ಭಾವನೆಗಳ ಜೊತೆ ಆಟ ಆಡಿದ ಹಾಗೆ ಇನ್ಯಾರ ಜೊತೆನೂ ಆಟ ಆಡಬೇಡ. ನನ್ನ ಹಾಗೆ ಎಲ್ಲರಿಗೂ ಗಟ್ಟಿಗುಂಡಿಗೆ ಇರೋದಿಲ್ಲ. ಇವನನ್ನಾದ್ರೂ ಮದುವೆ ಆಗಿ ಅವನಿಗೆ ನಿಯತ್ತಾಗಿರು. ಆರವ್ನ ಅವಳು ಪ್ರೀತಿಸುತ್ತಿದ್ದಾಳೆ ಅಂದುಕೊಂಡು ಹೇಳಿದ. ನಿಯತ್ತಿನ ಬಗ್ಗೆ ಪ್ರೀತಿ ಬಗ್ಗೆ ನೀನ್ ನನ್ಗೆ ಹೇಳೋಕ್ ಬರ್ಬೇಡ. ಅರ್ಥ ಮಾಡ್ಕೋ ಅಭಿ. ಅವತ್ತು ನಾನು ಏನೇನ್ ಮಾತಾಡಿದ್ನೋ ಅದರಲ್ಲಿ ನನ್ನ ತಪ್ಪಿಲ್ಲ. ನಾನು ನಿನ್ ಭಾವನೆಗಳ ಜೊತೆ ಆಟ ಆಡಿಲ್ಲ. ನಿನ್ನ ಬಿಟ್ಟು ಬೇರೆ ಯಾರನ್ನು ಕೂಡ ನಾನು ಪ್ರೀತಿಸಿಲ್ಲ. ಯಾವ ದೇವರ ಮೇಲೆ ಬೇಕಿದ್ರೂ ಪ್ರಮಾಣ ಮಾಡ್ತೀನಿ. ರಸ್ತೆ ಬದಿ ಅನ್ನುವುದನ್ನು ಮರೆತು ಅಳುತ್ತಲೇ ನುಡಿದಳು. ಓ ಹೌದಾ, ಸರಿ ಹಾಗಾದ್ರೆ ನೀನು ನನ್ನ ಮಾತ್ರ ಪ್ರೀತಿಸಿದಲ್ವಾ, ಬಾ ಹಾಗಾದ್ರೆ ಈಗ್ಲೇ ಮದುವೆ ಆಗೋಣ. ಅಭಿ ಹೇಳಿದಾಗ ಏನು ಪ್ರತಿಕ್ರಿಯಿಸದಾದಳು ಪ್ರಾದ್ಯ. ಯಾಕೆ ಭಯ ಆಯ್ತಾ? ಈಗೆಲ್ಲೋಯ್ತು ನಿನ್ ಪ್ರೀತಿ? ನಿಮ್ಗೆಲ್ಲ ಟೈಮ್ ಪಾಸ್ಗೆ ಪ್ರೀತಿಸೋಕೆ ಒಬ್ಬ ಮದುವೆಗೆ ಇನ್ನೊಬ್ಬ ಅಂತ ಮೊದಲೇ ಫಿಕ್ಸ್ ಮಾಡ್ಕೊಂಡು ಇರ್ತೀರಿ ಅಲ್ವಾ? ಛೀ, ನಾಚಿಕೆ ಆಗ್ಬೇಕು. ಪ್ರೀತಿ ಹೆಸರಲ್ಲಿ ಬೇರೆಯವರ ಜೀವನ ಜೊತೆ ಆಟ ಆಡ್ತೀರಿ ಅಲ್ವಾ? ಎಲ್ಲ ಹುಡುಗಿರು ಹೀಗೇನಾ ಅಥವಾ ನೀನ್ ಮಾತ್ರ ಹೀಗೇನಾ? ಕೇಳಿದ. ಅವಳೊಬ್ಬಳು ಮೋಸ ಮಾಡಿದ್ದನ್ನು ಸಹಿಸಲಾರದವ ಎಲ್ಲ ಹುಡುಗಿಯರು ಮೋಸಗಾರರೆಂದುಕೊಂಡ. ಬಾ ಮದುವೆ ಆಗೋಣ, ಆಗಾದ್ರೂ ನನ್ನ ನಂಬ್ತೀಯಾ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.